ಿ ಕೋಲಾರ ಟೈಮ್ಸ್ ಕನ್ನಡ ನ್ಯೂಸ್ಗೆ ಸ್ವಾಗತ ನವೆಂಬರ್ ಕ್ರಾಂತಿ ವಿಚಾರ ಬಗ್ಗೆ ನಾನು ಮಾತನಾಡುವುದಿಲ್ಲ ಕೋಲಾರದಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ನವೆಂಬರ್ ಕ್ರಾಂತಿ ವಿಚಾರ ಅನಾವಶ್ಯಕ ಎಂದು ಹೇಳಿದ್ದಾರೆ ಬಂಗಾರಪೇಟೆ ತಾಲೂಕಿನ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅವರ ಮಗಳ ಮದುವೆಗೆ ಆಗಮಿಸಿದ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಆಹಾರ ಸಚಿವ ಮುನಿಯಪ್ಪ ಅವರು ತಮ್ಮ ಅಭಿಮಾನದಿಂದ ಮುಖ್ಯಮಂತ್ರಿ ಆಗುತ್ತೇನೆ ಎಂದು ಹೇಳಿದ್ದಾರೆ ಹೊರತು ತಮಗೆ ಯಾವುದೇ ಆಸೆಗಳಿಲ್ಲ ಎಂದರು ತಾವೂ ಸಹ ಎಚ್ ಮುನಿಯಪ್ಪ ಮುಂದಿನ ಮುಖ್ಯಮಂತ್ರಿ ಆಗಬೇಕೆಂದು ಹೇಳಿರುವುದಾಗಿ ತಿಳಿಸಿದರು ಅದರ ಬಗ್ಗೆ ನಾನು ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ

ಇಲ್ಲ ನಾವು ಯಾವ ಮೀಟಿಂಗ್ ಊಟಕ್ಕೆ ಊಟಕ್ಕೆ ಸೇರ್ತಾ ಇರ್ತೀವಿ ತಿಂಡಿಗೆ ಸೇರ್ತಾ ಇರ್ತೀವಿ ಕಾಫಿ ಸೇರ್ತಾ ಇರ್ತೀವಿ ಅಂದರೆ ಇದನ್ನೇ ಚರ್ಚೆ ಮಾಡ್ತೀವಿ ಅಲ್ಲ ನೀವು ಮಾತ್ರ ಬೇರೆ ಬೇರೆ ನಮಗೆ ಬೇರೆ ಬೇರೆ ಸಬ್ಜೆಕ್ಟ್ಸ್ ಇರೋದಿಲ್ವಾ ಇಂಟರ್ನಲ್ ರಿಸರ್ವೇಷನ್ ಇದೆ ನಮ್ಮ ಎಸ್ ಸಿ ಪಿ ಟಿ ಎಸ್ ಇದೆ ಸಾಕಷ್ಟು ವಿಚಾರಗಳು ಇರ್ತವೆ ಅದನ್ನು ಚರ್ಚೆ ಮಾಡ್ತೀವಿ ಅದು ಬಿಟ್ಟು ಬೇರೆ ಬರೀ ಇದನ್ನೇ ಮಾತಾಡ್ಕೊಂಡಿರಕ್ಕೆ ಆಗೋದಿಲ್ಲ ಸರ್ಕಾರದಲ್ಲಿ ಗೊತ್ತಿಲ್ಲಪ್ಪ ಅದೆಲ್ಲ ಬಿಡಿ ಬೇರೆ ಇನ್ನೇನಾರ ಕೇಳಿ ಸಮಾವೇಶ ಮಾಡ್ತೀವಿ ಸಮಾವೇಶ ಸಂದರ್ಭ ಬಂದಾಗ ಮಾಡ್ತೀವಿ ಮಾಡ್ತೇವೆ ಅದರಲ್ಲಿ ಏನು ವಿಶೇಷತೆ ಏನಿಲ್ವಲ್ಲ ಎಲೆಕ್ಷನ್ ಈಗ ಮುಂಚೆ ಮಾಡಿದ್ವಲ್ಲ ಚಿತ್ರದುರ್ಗದಲ್ಲಿ ಎಸ್ ಸಿ ಎಸ್ ಟಿ ಕಾನ್ಫರೆನ್ಸ್ ಮಾಡಿದ್ದು ಅದೇ ರೀತಿ ಮಾಡ್ತೀವಿ

ಅದು ಬರೋದು ಇಲ್ಲ ಪ್ರಸ್ತಾವನೆ ಬಂದರೆ ಎಸ್ ಪಿ ಅವರಿಂದ ಪ್ರಸ್ತಾವನೆ ಬಂದರೆ ಅದನ್ನು ಪರಿಶೀಲನೆ ಮಾಡ್ತೀವಿ ಅದು ನ್ಯಾಷನಲ್ ಪೊಲೀಸ್ ಕಮಿಷನ್ ಅವ್ರದ್ದು ಗೈಡ್ಲೈನ್ಸ್ ಇದ್ದಾವೆ ಆ ನಾವು ಒಳಗಡೆ ಬಂದರೆ ಅದಕ್ಕೆ ಕನ್ಸಿಡರ್ ಮಾಡ್ತೀವಿ ಹೌದು ನಾನು ಗಮನಿಸಿದ್ದೀನಿ ನಾನು ನಾನು ಗಮನಿಸಿದ್ದೀನಿ ಅವರು ಹೇಳಿಕೆಗಳನ್ನ ನಾನು ಕೂಡ ಗಮನಿಸಿದ್ದೆ ಹಾಂ ಯಾವುದು ಆಗುತ್ತಾ ಆಗುತ್ತಾ ನಿಮಗೆ ನಿಮಗೇನಾರ ಮಾಹಿತಿ ಬಂದಿದೆಯಾ ಯು